ಅಲ್ಲ, ಇದು ಯಾಕೆ ಹಿಂಗೆ ಕುಡ್ಕೊ ಬಂದಿದ್ದೀರಿ ನೀವು? ಆ? ಅಲ್ಲ, ಇದು ನಿಮ್ಗೂ ಚೂರು ಗೊತ್ತಾಗಿಲ್ವಾ? ನೀವು ಕುಡ್ಕೊ ಬಂದಿದ್ರಲ್ಲ, ಅತ್ತೆ ನೋಡಿದ್ರೆ ಏನನ್ನಕ್ಕಿಲ್ಲ. ಅಲ್ಲ, ಇಂಥ ಬುದ್ಧಿ ಕಲ್ತ್ಕೊತಿದ್ದೀರಿ ಅಂತ ನಾನು ಅನ್ಕೊಂಡೈತಿದ್ದಿಲ್ಲ. ನಾ ಕುಡಿ ಅಂತಿದ್ದು ಏನಾಗಿದ್ದದು ಅಂತ ಚೆನ್ನಾಗಿ ಒಳ್ಳೆ ಬುದ್ಧಿ ಕಲ್ತಿದ್ರಿ. ಅದೇ ಕುಡ್ಕೊ ಬಂದಿದ್ದೀರಿ ನೀವು. ನಿಜಕ್ಕೂ ನಾನು ಅನ್ಕೊಂಡಿದ್ದಿದ್ದಿಲ್ಲ ಇಂಥ ಬುದ್ಧಿನೆಲ್ಲ ನೀವು ಕಲಿತಿದ್ದೀರಿ ಅಂತ. ನಂಗೆ ಬಾರಿ ಬೇಜಾರಾಯ್ತದೆ ನೀವು ಹಿಂಗೆಲ್ಲ ಕುಡ್ಕೊ ಬಂದ್ರೆ.
ಏಯ್, ಜಾಸ್ತಿ ಮಾತಾಡಬೇಡ ನೀನು, ಜಾಸ್ತಿ ಮಾತಾಡೋಕೆ ಹೋಗ್ಬೇಡ. ಹೇಳ್ತಾ ಇಲ್ವಾ ನಾನು ಮಾತಾಡಬೇಡ ನೀನು ಅಂತ? ಹೇಳಿದ್ರೆ ಅರ್ಥ ಮಾಡ್ಕೋಬೇಕು ಹೆಂಗ್ಸು. ಅದು ಬಿಟ್ಬಿಟ್ಟು ಬಾಯಿಗೆ ಬಂದಂಗೆ ನನಗೆ ಮಾತಾಡ್ತಾಳೆ. ಏನು ಈಗ ಕುಡ್ಕ ಬಂದೆ, ನನಗೆ ಕಷ್ಟ ನನಗೆ ಗೊತ್ತು. ನಿನಗೇನಾರು ಕೇಳಕ್ಕೆ ಬಂದಿದ್ದಾನ? ನನಗೆ ಹಂಗಾಗದು ಹಿಂಗಾಗದೆ ಏನಾರು ಹೇಳಿದನ? ಇಲ್ಲ ತಾನೇ? ಮರ್ಯಾದೆಯಿಂದ ಮುಚ್ಕೊಂಡು ಇರು, ಅರ್ಥ ಆಯ್ತಾ? ಜಾಸ್ತಿ ಎಗ್ರಾಡಕ್ಕೆ ಹೋಗ್ಬೇಡ ನೀನು.
ನೀ ಜಾಸ್ತಿ ಮಾತಾಡಬೇಡ. ಏನೀಗ ಕುಡ್ಕ ಬಂದೆ, ನನ್ನ ದುಡ್ಡು ನನ್ನ ಇಷ್ಟ. ನೀನು ಕೇಳಿದನ ದುಡ್ಡು ಕುಡಿಯೋಕೆ ಕಾಸು ಕೊಡು ಅಂತ? ಇಲ್ಲ ನಿಮ್ಮ ಅಪ್ಪನ ಕೇಳಿದನ, ನಿಮ್ಮ ಅವ್ವನ ಕೇಳಿದನ, ಇಲ್ಲ ನೀನು ಕೇಳಿದನ? ನನ್ನ ದುಡ್ಡು ನನ್ನ ಇಷ್ಟ, ನಮ್ಮ ಅಪ್ಪನ ಮನೆ ಕಾಸು, ನಿನಗೇನು? ಏನು ಹೇಳು? ಜಾಸ್ತಿ ಮಾತಾಡ್ಬೇಡ, ನಂಗೆ ತಲೆ ಕೆಟ್ಟರೆ ನಾನು ಸರಿ ಇರೋಕ್ಕಿಲ್ಲ, ಅರ್ಥ ಆಯ್ತಾ? ಸರಿ ಇರೋಕ್ಕಿಲ್ಲ ನಾನು ತಲೆ ಕೆಟ್ಟರೆ. ಬಡ್ಡಿ ಏನು ನೀನು? ನಾನು ನೀನು ಹೇಳ್ದಂಗೆಲ್ಲ ಕುಣ್ಕ ಕೂತಿರ್ತೀನಿ ಅಂದ್ಬಿಟ್ಟು ಜಾಸ್ತಿ ಮಾತಾಡಿಯ. ಬಡ್ಡಿ ಐಕ್ಳು ಒಬ್ಬರು ಸರಿಲ್ಲ, ನೀನು ಸರಿಲ್ಲ, ನಮ್ಮವ್ವನೂ ಸರಿಲ್ಲ, ನಮ್ಮ ಅಪ್ಪನೂ ಸರಿಲ್ಲ, ಆ ಕೊಳ್ಳನೂ ಸರಿಲ್ಲ, ಮಾಲನೂ ಸರಿಲ್ಲ, ಒಬ್ಬರು ಸರಿಲ್ಲ. ನಾನು ಒಬ್ಬನೇ ಇಲ್ಲಿ ನೆಟ್ವಾಗಿ ನ್ಯಾಯವಾಗಿರೋನು. ನೀನು ಏನು ನಿನ್ನ ಕತೆ? ನನ್ನೇ ಕ್ವಶನ್ ಮಾಡ್ತೀಯ ನೀನು? ಕ್ವಶನ್ನು ಮಾಡಬೇಡ, ಕ್ವಶನ್ನು ನೀನು ನನ್ನ. ನೀನು ಯಾವಳು ಅಂದ್ಬಿಟ್ಟು ನೀನು ನನ್ನ ಕ್ವಶನ್ ಮಾಡಿ ನೀನು ಯಾತಿಕ್ ಮಾಡಿಯೇ ಹೇಳು? ಏನು ಮಾಡಕ್ಕೆ ಕ್ವಶನ್ ಮಾಡಿಯೇ ನೀನು? ಹೋಗು, ಮರ್ಯಾದೆಯಿಂದ ಹೋಗು. ನನಗೆ ಒಂದು ಚಿಕನ್ ಕಬಾಬುನುವೆ, ಆಮೇಲೆ ಚಿಕನ್ ಫ್ರೈನೂ ಮಾಡ್ಕೊಂಡು ತಗೋಬೋಗು, ಹೋಗು. ಏನು ನಿಂತಿರೋದು ನೀನು? ಮಂಗ್ ಮಂಗ್ ಹೆಂಗೆ ಆಡ್ಬೇಡ ನೀನು, ಹೋಗಿ ತಗೋಬೋಗು. ತಂದ್ರೆ ಸರಿ ಆಯಿತು ನೀನು. ಮೊದಲು ನೀವು ನಡೀರಿ, ಮನೆ ಕಡೆ ನಡೀರಿ. ಅದೇ ಯಾಕೆ ಕೂತಿದ್ದೀರಿ ನೀವು? ಅತ್ತೆ ತಗೊಂಡೋದ್ರಪ್ಪ. ಮೊದಲು ರೂಮಲ್ಲಿ ಬಿಟ್ರು ಬರ್ತೀನಿ ತಾಡು. ನಡೀರಿ, ನಿಮ್ದು ಅಮ್ಮಯ್ಯ ನಡೀರಿ. ಅಲ್ಲ, ಅದಕ್ಕೆ ಹಿಂಗೆ ಆಡ್ತಿದ್ದೀರಿ ನೀವು? ನಡೀರಿ ರೂಮ್ಗೆ ಮೊದಲು ನೀವು. ಅದೆಲ್ಲ ಆಯ್ಕಲ್ಲ, ನಾನು ಇಲ್ಲೇ ಇರ್ತೀನಿ, ಇಲ್ಲೇ ನಿಂತ್ಕೊತೀನಿ. ನಿಂಗೇನಾದ್ರು ಕಷ್ಟನಾ? ಹೇಳು. ಕಷ್ಟ ಆದರೆ ಹೋಗು ನೀನು, ಇಲ್ಲಿರಬೇಡ. ಎಲ್ಲ ಮರೋದಿಂದ ಮುಚ್ಕೊಂಡು ನಿಂತ್ಕೊ. ನನಗೆ ಅದೆಲ್ಲ ಬೇಕಾಗಿಲ್ಲ, ನನಗೆ ಅದೆಲ್ಲ ಬೇಕಾಗಿಲ್ಲ. ನನಗೆ ಇದು ಕಬಾಬ್ ಬೇಕು, ಚಿಕನ್ ಫ್ರೈ ಬೇಕು, ತಂದು ಕೊಡು. ಇಲ್ಲ ಬಡ್ಡಿ ಹೊಡೆದು ಬಿಟ್ಟು ಮನಗಿಸ್ಬಿಡ್ತೀನಿ. ಬಂದಾಗ ತೆಪ್ಪಗೆ ಬಿದ್ದಿದ್ದೆ, ಈಗ ಬಾಯ್ ಬಾಯ್ ಬಿಟ್ಟಿಯ ನನಗೆ ಹಿಂತಿರ್ಕ ಮಾತಾಡಿಯ ನೀನು? ಅಷ್ಟು ಧೈರ್ಯ ಬಂದ್ಬಿಡ್ತಾ ಇಲ್ಲ ಅಷ್ಟು ದುರಂಕಾರವ ನಿನಗೆ? ಏನು ಹೇಳು, ಏನು ಏನು ಸಮಾಚಾರ ನಿಂದು? ಅಷ್ಟು ದುರಂಕಾರವ ನಿನಗೆ?
ಅಷ್ಟು ದುರಂಕಾರ, ಪಾಟಿ ದುರಂಕಾರ ಸರಿ ಇರೋಕಿಲ್ಲ. ಇಲ್ಲಿ ನನ್ನ ಮನೆ, ನೀನು ಹೆಂಗಿರ್ಬೇಕೋ ಹಂಗಿರೋದು ಕಲಿ. ನೀನು ಜಾಸ್ತಿ ಮಾತು ಕತೆ ಆಡಕ್ಕೆ ಹೋಗಬೇಡ. ನನಗೆ ಹುಚ್ಚಿಟ್ಬಿಟ್ರೆ ನಾನು ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ. ನನ್ನ ಬುದ್ಧಿ ನಾನೇ ಕೇಳಲ್ಲ ಅಂಥದ್ರಲ್ಲಿ ನಿನ್ನ ಬುದ್ಧಿ ನಾನು ಯಾಕೆ ಕೇಳನೆ? ನೀನು ಹೇಳಿದ್ದ ನಾನು ಯಾಕೆ ಮಾಡನೆ? ಸುಮ್ಮನೆ ಮರ್ಯಾದೆಯಿಂದ ಬಾಯಿ ಮುಚ್ಕೊಂಡು ಇದ್ಬಿಡು. ನನ್ನ ತಲೆ ಕೆಟ್ಟು ಬಿಟ್ರೆ ನಾನು ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ಕಡ್ದೋಗು ನೀನು, ನನ್ನ ಕಣ್ಮುಂದೆ ನಿಂತ್ಕೊಬೇಡ, ಹೋಗು. ಅಲ್ಲ, ಇವ್ರು ಯಾಕೆ ಹಿಂಗೆ ಆಡ್ತಿದ್ರು? ನಿಂತ್ಕೊಳ್ಳೋಕೆ ಸತ್ತಿಲ್ಲ. ಅಲ್ಲ, ಇದು ಯಾಕೆ ಹಿಂಗೆ ಆಡ್ತಿದ್ರಿ ನೀವು? ನಡೀರಿ ಮೊದಲು ನೀವು. ಅಲ್ಲ, ಬಿತ್ ಕಿತ್ಕೊಬಿಟ್ಟಿರಿ, ನಡೀರಿ. ಏ, ಏನು ಅನ್ಕೊಂಡಿದ್ದೆ ನಾನು? ಏನು ನನ್ನ ಕುಡ್ಕ ಅಂತ ಮಾತಾಡ್ತಿದ್ಯಾ ನೀನು? ಮೊದಲು ನಡೀರಿ ನೀವು. ಏ, ಬುಡ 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 ನೀನು. ಸರಿ ಕತೆ, ಮನೆ ಕಡೆ ನೀವು, ಮನೆ ಕಡೆ. ಜೀವನ ಹಾಳಾಗೋಯ್ತು, ಯಾಕೆ ಕೊಟ್ಟಾಯ್ತು? ಏನಾರು ನನ್ನ ಗಂಡನಾರು ನೆಟ್ಕವನಲ್ಲಪ್ಪ ಅಂತ ನಾನು ಅನ್ಕೊಂಡಿದ್ದೆ. ನಮ್ಮ ಅಪ್ಪರು ಕುಡ್ದೆ ಕುಡ್ದು ನನ್ನ ಜೀವನನ ನರಕ ಮಾಡ್ಬಿಟ್ಟ. ನನ್ನ ಜೀವನ, ನಮ್ಮ ಅವ್ವನ ಜೀವನ ಎಲ್ಲನೂ. ಇವರು ಯಾಕೆ ಇಂಥ ದರಿದ್ರ ಬುದ್ಧಿ ಕಲ್ತ್ಕೊಂಡಿದ್ದರು? ಇವ್ರಾರು ನೆಟ್ಟೋಗ್ನಾರು ಒಂದು ಬುದ್ಧಿ ಕಲ್ತ್ಕೊ ಹೋಗವ್ರೆ ಅಂತ ಸಮಾಧಾನದಿಂದ ಇದ್ದೆ ನಾನು. ಇವರು ಕಲ್ತ್ಕೊಬಿಟ್ರು. ಈಗ ಕಲ್ತ್ಕೊಂಡ್ರೆ ಏನು ಮಾಡೋದು? ನಮ್ಮ ಅಪ್ಪ ಅನ್ಭವಿಸ್ಕೊಟ್ಟಿರೋ ಕಷ್ಟನ ಅನುಭವಿಸಿ ಅನುಭವಿಸಿ ಸಾಕಾಗಿ ಹೋಗದೆ. ಈಗಲೂ ಹಿಂಗೆ ಅನ್ಭವಿಸ್ಕೊ ಕೂತಿರ್ಬೇಕಾ ನಾನು? ಹಿಂಗೆ ನಡ್ಕೊ ಕೂತಿರ್ಬೇಕಾ ನಾನು? ಕುಡಿಯೋದು ಪಡೆಯೋದು ಎಲ್ಲ ಕಲ್ತ್ಕೊಂಡವ್ರೆ. ನಮ್ಮ ಅಪ್ಪನ ಮನೇಲಿ ಕಷ್ಟ ಅನ್ಭವಿಸ್ ಸಾಕಾಗಿಲ್ಲ, ನಮ್ಮ ಅಪ್ಪ ಕುಡ್ಕೊಂಡು ಕಟ್ಕೊಂಡು ನಮ್ಮ ಅಪ್ಪನ ನಮ್ಮ ಹೂವು ಅನ್ಭವಿಸ್ ಸಾಕಾಗಿಲ್ಲ ಅಂತ ಈಗ ನಾನು ಇವ್ರು ಕಟ್ಕೊಂಡು ಈಗ ಅನ್ಭವಿಸ್ ಸಾಯ್ಬೇಕು. ಬಾಯಿಗೆ ಬಂದಂಗೆ ಮಾತಾಡ್ತಾ ಕೂತವ್ರೆ. ಯಾವತ್ತೂ ಕುಡ್ಕ ಬಂದಿದ್ದಿಲ್ಲ, ಕುಡ್ಕ ಬರೋದು ಪಾಠ ಆಗವ್ರೆ. ಅದು ಯಾಕೆ ಕುಡ್ಕ ಬಂದಿದ್ದರು? ಅತ್ತೆ ಅದಕ್ಕೂ ನನ್ನ ಮೇಲೆ ಹೇಳ್ತಾರೆ, ನಿನ್ನ ದೇಶದಿಂದ ಕುಡ್ದವ್ನೆ ನನ್ನ ಮಗ ಹಂಗೆ ಹಿಂಗೆ ಅಂತ. ನಾನೇನು ಮಾಡೋಣ, ಇವ್ರನ್ನ ಕುಡ್ಕ ಬಾ ಅಂತ ಹೇಳಿದ್ದನ. ನನಗದು ಬೇಜಾರಾಗಿ ಹೋಗದೆ. ನಮ್ಮ ಅಪ್ಪನ ಹಿಂಗೆ ಕಲ್ತ್ಕೊಂಡು ಇದ್ದಂಗೆ ನನ್ನ ಗಂಡನ ಹಿಂಗೆ ಕಲ್ತ್ಕೊಂಡ್ರೆ ಏನು ಮಾಡೋದು ನಾನು? ಅಲ್ಲೇ ಸಾಕಾಗೋಗತ್ತೆ ಈಗಲೂ ಹಿಂಗೆ ಮಾಡಿದ್ರೆ. ದೇವರು ನನ್ನ ಹಣೆ ಬರೋ ಸರಿಯಾಗಿ ಬರೀಲಿಲ್ಲ. ಹೋದ್ರೆ ಹೋಗ್ಲಿ, ನಮ್ಮ ಅತ್ತೆ ಕಾಟ ಕೊಟ್ಕೊಂಡ್ರೆ ಕಾಟ ಕೊಟ್ಕೊಳ್ಳಿ, ಬಾಯಿಗೆ ಬಂದು ಮಾತಾಡ್ಕೊಳ್ಳಿ, ಸಿಕ್ಕಿಲ್ಲ ತಲೆಗೆ ಹಾಕಬೇಡ್ದು ಅಂದ್ಬಿಟ್ಟು ಸುಮ್ಮನೆ ಇದ್ರೆ ನನ್ನ ಗಂಡ ಹಿಂಗೆ ಕಲ್ತ್ಕೊಂಡ್ರೆ ನಾನು ಹೆಂಗೆ ಬದುಕನೆ, ಹೆಂಗೆ ಬಾಳಾಟ ಮಾಡೋಣ ಮನೇಲಿ? ಬಂದಾಗ ಒಂದು 4 ದಿವಸ ನೆಮ್ಮದಿಯಾಗಿದ್ದೆ, ಇಲ್ಲ ಅಂತ ಹೇಳ್ಬೇಡ್ದು. ಈಗ ನಮ್ಮ ಅತ್ತೆನೂ ಕೈಯ ಕೈ ಅನ್ನೋದು, ಇವರು ಕುಡ್ಕ ಬಂದು ಹಿಂಗೆ ಆಡೋದು. ಏನು ಮಾಡೋಣ ಮನೇಲಿ? ನನಗೆ ನೆಮ್ಮದಿನೇ ಇಲ್ದಂಗೆ ಆಗೋಗದಲ್ಲ. ನಮ್ಮ ಅವ್ವ ಒಳ್ಳೆ ಮನೆ ಚೆನ್ನಾಗಿರ್ಲಿ ಅಂತ ಕೊಟ್ಟರು. ಪಾಪ ಕಿವುಡಮ್ಮವ್ರು ಏನಾರು ಒಂದೊಂದು ಒಳ್ಳೆ ಬುದ್ಧಿ ಹೇಳಕ್ ಬರ್ತಿದ್ದೆ, ಅವ್ರನ್ನೇನು ಮಾಡೋದು ನಾವು? ಒಳ್ಳೆ ಹುಡುಗ ಅಂತ ತೋರ್ಸವ್ರೆ. ಈಗ ಅವ್ರನ್ನೇ ಬೋದವ್ರಲ್ಲ, ಸಂಬಂಧ ಅಂತ ಏನು ನೋಡ್ದಾನೆ ಅವ್ರನ್ನೇ ಬೈದು ಕಳಿಸೋರೆ. ಈಗ ಇವ್ರನ್ನ ಹೇಳೋರಿಲ್ಲ ಕೇಳೋರಿಲ್ಲ, ಇಷ್ಟ ಬಂದಾಗ ಆಡ್ತಾ ಕೂತವ್ರೆ. ಮೊದಲು ಕಿವುಡಮ್ಮನವ್ರು ಆದ್ರೂ ಬೈದ್ಬಿಟ್ಟು ಬುದ್ಧಿವಾದ ಹೇಳ್ಬಿಟ್ಟು ಹೋಗೋರು. ಈಗ ಇವ್ರು ಇಷ್ಟ ಬಂದಾಗ ಆಡ್ತಾ ಕೂತವ್ರೆ.
ಏಯ್ ಸೀತಾ, ಕಬಾಬ್ ಮಾಡ್ಕೊ ಬಾ ಅಂದಲ್ಲ, ಮಾಡ್ಕೊ ಬಂದ? ಜಲ್ದಿ ತಕ ಬಂದೇನು.
ಇದು ಏನು ಅನ್ಕೊಂಡಿದ್ರು? ಇದನ್ನು ಹೋಟ್ಲು ಕೆಟ್ಟೋಯ್ತು ಕೇಳೋದ ತಕ್ಷಣ ತಗೊಂಡು ಕೊಡೋಕ್ಕೆ ನಾ ಏನು ಹಾಳ? ಥೂ, ನನಗಂತೂ ಜೀವನನೇ ಸಾಕಾಗೋಗ್ಬಿಟ್ಟದೆ.
ಹಾಳಿಗಿಂತ ಹೆಚ್ಚಾಗಿ ನೋಡ್ತಾರಲ್ಲ ಕುಡ್ಕ ಬಂದ್ಬಿಟ್ಟು. ನಮ್ಮ ಅವ್ವಂಗೆ ವಿಚಾರ ಗೊತ್ತಾದ್ರೆ ಒಸಿ ಬೇಜಾರಾದಳ ನಮ್ಮವ್ವ, ಒಸಿ ಬೇಜಾರು ಮಾಡ್ಕೊಂಡಳ. ನಮ್ಮ ಅವ್ವನ ಹಂಗೆ ಅನ್ಭವಿಸ್ಕೊಂಡು ಸಾಯ್ತಾ ಕೂತಾಳೆ ನಮ್ಮಪ್ಪ ಕುಡ್ಕೊಂಡು ಕಟ್ಕೊಂಡು. ಈ ಊರು ಯಾತಕ್ಕೆ ಬುದ್ಧಿ ಕಲ್ತ್ಕೊಂಡ್ರಪ್ಪ ದೇವ್ರೆ, ಹೆಂಗಾರು ಮಾಡಿ ಕುಡಿಯೋದು ಬಿಡಿಸ್ಬಿಡು ನೀನು. ಕುಡಿಯೋದು ಕಲ್ತ್ಕೊಂಡ್ಮೇಲೆ ಯಾರು ಬಿಟ್ಟರು ಯಾರು ಬಿಡಕ್ಕಿಲ್ಲ. ನಮ್ಮ ಅಪ್ಪನೇ ನೋಡಿಲ್ವ ನಾವು ಎಷ್ಟು ಕಷ್ಟಪಟ್ಟಿವಿ ಬಿಡ್ಸಕ್ಕೆ, ಕುಡಿಯೋದ ತಿನ್ನೋದೆಲ್ಲನೂ. ನಮ್ಮ ಅಪ್ಪ ಕೊನೆಗೂ ಬಿಡ್ನಿಲ್ಲ, ಇವರು ಹಂಗೆ ಕಲ್ತ್ಕೊಂಡ್ಬಿಟ್ರು. ಏಯ್, ಏನ್ ಮಾಡ್ತಾ ಇದ್ದೀನಿ ನಾನು? ನಾನು ಹೇಳಿಲ್ವಾ? ಹೇಳಿ. ಅಲ್ಲ, ಕಬಾಬ್ ಬೇಕು ಅಂದ್ರೆ ಎಲ್ಲಿಂದ ತರನೇ? ಚಿಕನ್ ಎಲ್ಲ ಬೇಕು ತಾನೇ? ಅದೆಲ್ಲ ನಂಗೆ ಗೊತ್ತಿಲ್ಲ. ನಾ ಕೇಳಿದ ತಕ್ಷಣ ಬೇಕು, ನಂಗೆ ಬೇಕು. ಕಾಸು ಬೇಕಾದ್ರೆ ನಿನ್ನ ಮಕ್ಕದ ಮೇಲೆ ಬಿಸಾಕ್ತೀನಿ. ಕಾಸು ಬಗ್ಗೆ ತಲೆ ಕೆಡ್ಸ್ಕೊಬೇಡ. ಕಾಸ ಮಕ್ಕದ ಮೇಲೆ ಬಿಸಾಕ್ತೀನಿ. ಈಗ ನಂಗೆ ಕಬಾಬ್ ಬೇಕು, ತಂದು ಕೊಡು ಅಷ್ಟೇ. ಕಬಾಬ್ ಬೇಕು ಅಂದರೆ ಬೇಕು, ತಂದು ಕೊಡು. ತಂದು ಕೊಟ್ಟು ಗಂಡನ ಮೇಲೆ ಮರ್ಯಾದೆ, ಪ್ರೀತಿ, ಏನಾದ್ರು ಗೌರವ ಇದ್ದರೆ ತಕಬ್ಬ. ಅಲ್ಲ, ನೀನು ಯಾವ ಸೀಮೆ ಇರ್ತಿ? ಗಂಡನಿಗೆ ಮರ್ಯಾದೆ ಕೊಡ್ದಿರ ಇರ್ತಿ? ಅಷ್ಟು ಕಾಯ್ತಾವನಿ ಮಾತಾಡದೆ ತನ್ನ ಪಾಡ್ ತನ್ ಕೂತವಳೆ. ಬಡ್ಡಿ ಲೋಪರ್ ಬಡ್ಡಿ, ಒಳ್ಳೆವಳು ಒಳ್ಳೆವಳು ಅಂತ ಕೇಳಮ್ಮ ನಿನ್ನ ತಲೆ ಕಟ್ಬಿಟ್ಟು ನನ್ನ ಜೀವನನೇ ನರ್ಕ ಮಾಡ್ಬಿಟ್ಲು. ನನ್ನ ಜೀವನನೇ ನರ್ಕ ಮಾಡ್ಬಿಟ್ಲು ನಮ್ಮಮ್ಮ. ಥೂ ಬಡ್ಡಿ ನಮ್ಮಮ್ಮ, ಲೋಪರ್ ಬಡ್ಡಿ. ಹಾಂ, ಚೆನ್ನಾಗಿರೋ ಹೆಣ್ಣು ಕಟ್ತೀನಿ, ಚೆನ್ನಾಗಿರೋ ಹೆಣ್ಣು ಕಟ್ತೀನಿ ಅಂದ್ಬಿಟ್ಟು ನೀನು ಕಟ್ಬಿಟ್ಲು. ಯಾವಾಗ ನೋಡೋರು ಅಳಗುಂಚಿ. ಅಲ್ಲ, ಅದೇ ಅಂತಿದ್ದೀರಿ ನೀವು? ಕಿವುಡಮ್ಮ ಏನು ಮಾಡಿದ್ರು? ಏ ಮುಚ್ಚೆ ಬಾಯ್ ಸಾಕು, ಅವಳ ಪರವಾಗಿ ಮಾತಾಡ್ಬೇಡ ನೀನು. ಮನೆ ಹಾಳು ಮಾಡ್ಬಿಟ್ಲು, ಮನೆ ಹಾಳ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.